ಚೆನ್ನಾಗಿದೆ ಅಂದ್ರು.
ಹಾಂ
ಅದಕ್ಕೆ ನಿಮ್ಮ ಪಾತ್ರ ಏನು, ಹೇಗ್ ಮಾಡಿದ್ರಿ, ಹೆಂಗೆ ಸಿಕ್ತು, ಇದ್ರ ಬಗ್ಗೆ ಮಾತಾಡೋಣ ಅಂತ ಮಾಡಿದೆ ಫೋನ್.
ಹಾಂ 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 ಓಕೆ ಓಕೆ. ಹಾಂ, ಅದೇ ಈಗ ನಮ್ದು ಆ್ಯಕ್ಚುಲಾಗಿ ಇವರು ನಮ್ಮ ಜೋಸಫ್ ಇದ್ದಾರೆ ಒಬ್ಬರು, ಜೋಸಫ್ ನೀನಾಸಂ ಗೊತ್ತಾ ನಿಮಗೆ?
ಮತ್ತೆ ಇವರು ಗೊತ್ತಾಯ್ತು ಗೊತ್ತಾಯ್ತು.
ಹಾಂ, ಜೋಸಫ್ ನೀನಾಸಂ ಜೋಸಫ್ ಅವರು ನಮಗೆ ನಾವು ಅವ್ರ ಜೊತೆ ನಾಟಕಗಳನ್ನ ಮಾಡಿದ್ವಿ ಸುಮಾರು ಹಲವಾರು ವರ್ಷಗಳು ನಾಟಕಗಳು ಮೈಕೋದಲ್ಲಿ ಮಾಡ್ತಾ ಇದ್ದಾಗಲೇ ಅವರು ಸುಮಾರು ಡೈರೆಕ್ಟರ್, ಒಳ್ಳೆ ಡೈರೆಕ್ಟರ್ ಅವರು.
ಹೌದು ಹೌದು ಹೌದು.
ಈಗ ಅವರು ಕ್ಲಾಸ್ ಒಂದು ಕ್ಲಾಸಸ್ ಇಟ್ಟಿದ್ದಾರೆ, ಆ್ಯಕ್ಟಿಂಗ್ ಕೋರ್ಸ್ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ.
ಹಾಂ ಹಾಂ. ಎಲ್ಲಿ ಸರ್? ಎಲ್ಲಿ ಎಲ್ಲಿ?
ಇದೇ ಥರ ಎಲ್ಲೋ ನಗರಬಾವಿ ಕಡೆನೇ ಏನೋ ಇದಿರ್ಬೇಕಂತ ಕಾಣುತ್ತೆ.
ಹೌದಾ?
ಹಾಂ, ಅದೇ ಅಲ್ಲಿ ಉಳಿದೆ ಅವ್ರ ಕಡೆಯಿಂದ ಸ್ವಲ್ಪ ನಮಗೆ ಇಲ್ಲಿ ಈ ಥರ ಕೇಳಿದ್ರು, ಅವಾಗ ಅವಾಗ ಕೇಳ್ತಾ ಇರ್ತಾರೆ, ಅಲ್ಲಿ ಫೋಟೋ ಇದ್ರೆ ಕಳ್ಸು ಅಂದ್ಬಿಟ್ಟು.
ಹ್ಮ್.
ಇವರು ನಮ್ಮ ರಾಣಾ ಅವರು ಅಲ್ಲಿ ಸ್ವಲ್ಪ ಟ್ರೈನಿಂಗ್ ತೊಗೊಂಡಿದ್ರು ಆ್ಯಕ್ಟಿಂಗಿಗೆ.
ಹಾಂ ಹಾಂ ಹಾಂ.
ಸೊ ರಾಣಾ ಇದ್ದಾರಲ್ಲ ಆ್ಯಕ್ಟರು, ಅವರು ಸ್ವಲ್ಪ ಅಲ್ಲಿ ತೊಗೊಂಡಾಗ ಇವರು ಅದ್ರ ಮುಖಾಂತರ ಆಮೇಲೆ ಫಿಲ್ಮ್ ಎಲ್ಲ ಹೇಳ್ದೆ.
ಗೊತ್ತಾಯ್ತು. ಹ್ಮ್
ಈ ಥರ ಮಾಡಿದಾಗ ನಮಗೆ ಫೋನ್ ಮಾಡಿದ್ರು.
ಹ್ಮ್ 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 ಹ್ಮ್
ನಾನೊಂದು ಫೋಟೋ ಕಳಿಸಿದ್ದೆ. ಫೋಟೋ ಕಳಿಸಿದ ತಕ್ಷಣ ಒಂದು ಆಡಿಷನ್ ಮಾಡಿದ್ರು ಅವರು. ಆಡಿಷನ್ ಮಾಡಿದಾಗಲೇ ಡೈಲಾಗ್ ಕೊಟ್ಟರು ನಮ್ಗೆ, ಈ ಥರ ಡೈಲಾಗ್ ಇದೆ, ಇದು ಕನ್ನಡದಲ್ಲಿದೆ, ಇದನ್ನ ತಮಿಳಲ್ಲಿ ಬರ್ಕೊಂಡು ಮಾಡಿ ಅಂತ ಹೇಳಿದ್ರು.
ಹ್ಮ್
ಆಡಿಷನಲ್ಲೇ ಹೇಳ್ದೆ ಅದನ್ನ.
ಹ್ಮ್ ಹ್ಮ್ ಹ್ಮ್
ಆಡಿಷನಲ್ಲಿ ಅದನ್ನ ಅದೇ ಸಮೀಪಿಸಿ ಅಂತ ಹೇಳಿದಾಗಲೇ ಓಕೆ ಅಂದ್ಬಿಟ್ರು. ಓಕೆ ಮಾಡ್ತೀವಿ, ಪರವಾಗಿಲ್ಲ ಮಾಡಿ ಅಂತ ಹೇಳಿ ಆ ಒಂದು ಕ್ಯಾರೆಕ್ಟರ್ ನಮಗೆ ಫಿಕ್ಸ್ ಮಾಡ್ಬಿಟ್ರು ಅದನ್ನ.
ಹ್ಮ್ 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 ಹ್ಮ್. ಇದು
ಅಲ್ಲಿ ಆಡಿಷನಲ್ಲಿ ಹೋದಾಗಲೇ ಫಿಕ್ಸ್ ಆಯ್ತು ಅದು.
ಇದು ಹೀರೋಯಿನ್ ತಂದೆ.
ಹೀರೋಯಿನ್ ತಂದೆ ಪಾತ್ರ.
ಹ್ಮ್ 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 ಹ್ಮ್
ಹಂಗಾಗಿ ಹೀರೋಯಿನ್ ತಂದೆ ಪಾತ್ರ ಬಂದು ಅಲ್ಲಿ ಇಲ್ಲಿ ಆಡಿಷನ್ ಬೆಂಗಳೂರಲ್ಲೇ ಆಡಿಷನ್ ಮಾಡಿದ್ರು. ಮಾಡಿ ಒಂದು ಹೇಳಿದ್ರು, ಸರ್ ಒಂದು 2-3 ತಿಂಗಳ ಒಂದು ತಿಂಗಳಲ್ಲಿ ನಿಮಗೆ ಹೇಳ್ತೀನಿ ಅಂದ್ಬಿಟ್ಟು.
ಹ್ಮ್ ಹ್ಮ್
ಆಯ್ತು, ಒಂದು ವಾರದಲ್ಲಿ 2 ವಾರದಲ್ಲೆಲ್ಲ ಆಯ್ತು, ಒಂದು ಶೂಟಿಂಗ್ ಮುಗೀತು ಅವಾಗ.
ಹ್ಮ್ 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 ಹ್ಮ್
ಅಂದರೆ ಅದೇ ಕನ್ನಡದಲ್ಲಿ ಇರೋದನ್ನ ಕನ್ನಡದಲ್ಲಿ ತಮಿಳ್ ಪೋರ್ಷನ್, ತಮಿಳ್ ಪೋರ್ಷನ್ ಬರುತ್ತೆ.
ಹ್ಮ್. ಹಾ, ಅದೇ ಗೊತ್ತಾಯ್ತು.
ಯಾಕಂದ್ರೆ ಅಲ್ಲಿ ಸೇಲಮಿಂದ ಬರ್ತೀವಲ್ಲ ನಾವು, ಸೇಲಂ ಅವ್ರ ಹುಡುಗಿ ಬಂದು ಸೇಲಂ ಹುಡುಗಿ.
ಹೌದು ಹೌದೌದು.
ಸೊ ಹಾಗಾಗಿ ನಾವೇನಾದ್ರೆ ನಾವು ಅಲ್ಲಿ ಬಂದು ಸೇಲಮಿಂದ ಬರ್ತಾರೆ, ಅಲ್ಲಿಂದ ಅವಳು ಲವ್ ಮಾಡ್ಕೊಂಡು ತಪ್ಸ್ಕೊಂಡು ಬರ್ತಾಳೆ ಅಲ್ಲಿಂದ.
ಹ್ಮ್ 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 ಹ್ಮ್
ಲವರ್ ಜೊತೆಗೆ ಬಂದ್ಬಿಡ್ತಾಳೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ, ಅಲ್ಲಿಂದ ಬಂದ್ಬಿಡ್ತಾಳೆ.
ಹ್ಮ್ ಹ್ಮ್ ಹ್ಮ್
ಸೊ ಅವಳು ಅಲ್ಲಿಂದ ಬರ್ತಾಳೆ. ಇವನು ಹೀರೋ ಬಂದು ಇಲ್ಲಿಂದ ಅವ್ರನ್ನ ಮೈಸೂರಿಗೆ ಯಾರು ಕೆಲಸ ಅವ್ರಿಗೆ ಬಂದು ಕ್ಯಾಬ್ ಡ್ರೈವರ್,
ಹ್ಮ್ ಹ್ಮ್ ಹ್ಮ್
ಮೈಸೂರಿಗೆ ಬೇರೆ ಯಾವುದೋ ಪ್ಯಾಸೆಂಜರ್ ಇರ್ತಾರೆ, ಅವ್ರು ಮೈಸೂರಲ್ಲಿ ಡ್ರಾಪ್ ಮಾಡ್ಬಿಟ್ಟು ನಾನು ಮಲೆ ಮಹದೇಶ್ವರ ಬಂದ್ಬಿಡ್ತೀನಿ, ನೀನು ಅಲ್ಲಿ ಬಂದ್ಬಿಡು ಅಂತ ಹೇಳಿರ್ತಾನೆ.
ಹ್ಮ್ ಹ್ಮ್
ಹೀರೋಯಿನ್ ಅಲ್ಲಿ ಬಂದಿರ್ತಾಳೆ, ಬರ್ತಾಳೆ, ಬಂದು ಬಸ್ ಸ್ಟ್ಯಾಂಡ್ ಹಿಡಿತಾಳೆ.
ಹ್ಮ್ ಹ್ಮ್ ಹ್ಮ್
ಇವನು ಅಲ್ಲಿ ಹೋಗಕ್ಕೆ ಆಗ್ತಾ ಇಲ್ಲ. ಅಡಚಣೆಗಳು ಒಂದೊಂದು ಒಂದೊಂದು ಒಂದೊಂದಾಗಿ ಇವ್ರಿಗೆ ಬರ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಂಗೆ ಅದು ಆಗುತ್ತೆ ಕೊನೆವರೆಗೂ. ಅದು ಏನಾಗುತ್ತೆ, ಇವರಿಬ್ರು ಮೀಟ್ ಮಾಡೋಕ್ಕಾಗಲ್ಲ. ಆ ಥರ ಪರಿಸ್ಥಿತಿಗಳಲ್ಲಿ ಸಮಸ್ಯೆಗಳು ಬೇರೆ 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 ಸಮಸ್ಯೆಗಳು ಉದ್ಭವ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್. ಅಂದ್ರೆ cinema ಬಗ್ಗೆ ಒಳ್ಳೆ ಅಭಿಪ್ರಾಯ ಬರ್ತಾ ಇದೆ.
cinema ಬಹಳ ಅದ್ಭುತವಾಗಿ ಬಂದಿದೆ, ಚೆನ್ನಾಗಿದೆ.
ಹ್ಮ್ ಹ್ಮ್.
ಯಾಕಂದ್ರೆ ನಾವು ಆಕ್ಚುಲಾಗಿ ನಾವು ಆಕ್ಟ್ ಮಾಡಿದೀವಿ ಅನ್ನೋದು ಯಾವ ಒಂದು ದೃಷ್ಟಿಯಲ್ಲೇ ನಾವು ಹೋಗಿ ನೋಡ್ತೀವಿ.
ಅಲ್ಲ, ಇಲ್ಲ, ಎಲ್ಲ ಕಡೆಯಿಂದ ಒಳ್ಳೆ
ಯಾಕಂದ್ರೆ ನಮ್ದು ಏನ್ ಬಂದಿದೆ, ಚೆನ್ನಾಗಿ ಬಂದಿದೆ ಅಂತಾನೆ ಆ ಒಂದು ನಮ್ಗೆ ಕುತೂಹಲ ಇರುತ್ತೆ, ನಾವು ಮಾಡಿದ್ವಲ್ಲ ಹಿಂಗ್ ಬಂದಿದೆ ಅಂತ. ಬಟ್ ಹೋಗಿ ಫಿಲಿಂ ನೋಡಿದ್ಮೇಲೆ ನಮ್ಗೆ ಆಕ್ಚುಲಿ ನಮ್ ಕ್ಯಾರೆಕ್ಟರ್ ನಾವು ಮರ್ತ್ಬಿಟ್ಟಿದ್ವಿ. ಬಹಳ ಫಿಲಿಂ ಬಹಳ ಚೆನ್ನಾಗಿ ಬಂದಿದೆ, ನೀಟಾಗಿ ಬಂದಿದೆ. ಯಾವುದೇ ರೀತಿಯಾದ ಒಂದು ವಲ್ಗಾರಿಟಿ ಇಲ್ಲ, ಯಾವುದೇ ಒಂದು ಸೀನು ಕೆಟ್ಟ ಸೀನ್ಗಳಿಲ್ಲ, ಕೆಟ್ಟ ಡೈಲಾಗ್ ಇಲ್ಲ, ಕೆಟ್ಟ ಮಾತುಗಳಿಲ್ಲ, ಎಲ್ಲ ಅದ್ಭುತವಾಗಿ ಬಂದಿದೆ.
ಅದೇ ಅದೇ
ಕನ್ನಡ ಸಿನಿಮಾಗಳಲ್ಲಿ ನೀವು ಹೋಗಿ ನೋಡಿದ್ರೆ ನಿಮ್ಗೆ ಅನ್ಸ್ಬಿಡುತ್ತೆ, ಈ ತರ ಸಿನಿಮಾಗಳು ನಾವು ಖಂಡಿತ ಇನ್ನು ಮುಂದೆ ನೋಡ್ಲಿಲ್ಲ ಅಂತಾನೆ.
ಅದೇ ಅದೇ ಅದೇ
ಯಾಕಂದ್ರೆ ನಾವು ಎಷ್ಟೋ cinema ನೋಡಿದೀವಿ.
ಇಲ್ಲ, ನೋಡ್ತೀನಿ
ಏನಾದ್ರು ನೋಡಿ ಮಾಡ್ತೀರ ನೋಡಿ, ಯಾಕಂದ್ರೆ ನಿಮ್ಮಂತ ಡೈರೆಕ್ಟ್ರು ಈ ಫೀಲ್ಡ್ ಅಲ್ಲಿ ಇರೋರಿಗೆ ಇದೊಂದು ನಮ್ಗೆ ಲೆಸನ್ ತರ, ಈ ತರನು ಮಾಡ್ಬೋದು ಅನ್ನೋದು ಒಂದು ಒಂದು ಅಡಿಪಾಯ ಹಾಕೊಂಡಿದ್ದಾರೆ.
ಖಂಡಿತ.
ಸೊ ಈ ತರ ಮುಂದಿನ ಸಿನಿಮಾಗಳಲ್ಲಿ ಈ ಒಂದು ರೇಂಜಲ್ಲಿ ಹೋದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಮತ್ತೆ ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಸರ್.
ನಮ್ಮ ಪಾತ್ರ ಏನಂದ್ರೆ ಅದೇ ಅವರು ನಮ್ಗೆ ನೈಟ್ ಏನಂದ್ರೆ ನಾವು ದೊಡ್ಡ ಶ್ರೀಮಂತರಲ್ಲಿ ಸೇಲಮಲ್ಲಿ ಶ್ರೀಮಂತರಾಗಿರ್ತೀವಿ. ಸೇಲಮಲ್ಲಿ ಶ್ರೀಮಂತರಾಗಿದ್ದಾಗ ಅದನ್ನ ಇವಳು ಬಂದು ನಮ್ಗೆ ಬಹಳ ಮುದ್ದು ಮಾಡಿ ಇವಳು ಸಾಕ್ಷಾತ್ ರಾತ್ರಿನಲ್ಲಿ ಅದೇ ಮದುವೆ ಬಂದಿದ್ರು ಆಲ್ರೆಡಿ ಫೋನ್ ಕನ್ವರ್ಷನ್ ಅಲ್ಲಿ ಹೇಳಿರ್ತಾರೆ, ಇದ್ರ ನೀನು ಬಂದ್ಬಿಡು ಅಂತ ಮಾಡಿರ್ತಾರೆ. ಸೊ ಆ ನೈಟ್ ನಮ್ಗೆ ಗೊತ್ತಾಗಲ್ಲ, ಇವಳು ನೈಟ್ ಅಲ್ಲಿ ಅಲ್ಲೇ ಇರ್ತಾನಂತ ನೋಡೋದು, ನೈಟ್ ಅಲ್ಲಿ ಕುತ್ಕೊಂಡು ಕಣ್ಮರೆ ಆಗ್ಬಿಟ್ಟಿರ್ತಾರೆ. ಆವಾಗ ನಾವು ಅವ್ರ ಮಗನ್ನ ನಾವು ರೇಗ್ತೀವಿ, ಈ ತರ ನೋಡೋ ಅವಳು ತುಂಬಾ ಪ್ರೀತಿ ಮುದ್ದು ಮಾಡಿ ನೀನ್ ಸಾಕ್ತೇ ನೀನು, ಕೊನೆಗೆ ನೋಡೋ ಈ ತರ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ದೆ ನಾನು ಅವಳು, ನೀನು ಮೈಸೂರಿಗೆ ನೀನ್ ಕಳಿಸ್ಬೇಡ ಅಂತ. ಅವಳು ಮೈಸೂರಿಗೆ ವಿದ್ಯೆಗೋಸ್ಕರ ಬಂದಿರ್ತಾನೆ, ಮೈಸೂರಿಗೆ ಸ್ಟಡೀಸ್ಗೋಸ್ಕರ ಬಂದಿರ್ತಾನೆ. ಬಟ್ ಅದೆಲ್ಲ ಏನು ಸೀಕ್ವೆನ್ಸ್ ಅಲ್ಲಿ ಏನು ಇರಲ್ಲ, ಬರೀ ಡೈಲಾಗ್ ಅಲ್ಲಿ ಇರೋದಷ್ಟು ಮಾತ್ರ. ನೀನ್ ಕಳ್ಸ್ಬೇಡ ಅಂತ ಹೇಳ್ದ, ಆದ್ರೂ ನೀನ್ ಕಳ್ಸಿದ ನೋಡಿ ಈ ತರ ಆಗ್ಬಿಡ್ತು ಅಂತ ಹೇಳಿ ಅವ್ನಿಗೆ ಬೈತೀನಿ. ಆಮೇಲೆ ಏನ್ ಮಾಡ್ತಾನೆ ಮಗ ಅಲ್ಲಿಂದ ಹುಡ್ಕೊಂಡ್ ಬರ್ತಾನೆ. ಮಾರನೇ ದಿನ ಇವ್ರನ್ನ ಅಲ್ಲಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಎಲ್ಲಿದ್ದಾರೆ ಅಂದ್ಬಿಟ್ಟು ಚರ್ಚ್ ಮಾಡ್ಕೊಂಡು ಹುಡ್ಕೊಂಡ್ ಬರ್ತಾನೆ. ಅವನು ಒಂದ್ ಕಡೆ, ನಮ್ಮ ಮಗ ಒಂದ್ ಕಡೆ ಹುಡ್ಕೊಂಡ್ ಬರ್ತಾನೆ. ಇನ್ನೊಂದ್ ಕಡೆ ಇವ್ರದ್ದು ಬಂದು ಇವ್ರನ್ನ ಮೀಟ್ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ಬಂದು ಇನ್ನೊಂದು ಸ್ಟೋರಿ ನಡೀತಾ ಇರುತ್ತೆ. ಅದು 3-4 ಟ್ರ್ಯಾಕ್ ಅಲ್ಲಿ ಹೋಗ್ತಾ ಇರುತ್ತೆ. ಆ 4 ಟ್ರ್ಯಾಕ್ ಒಂದು ಲಿಂಕ್ ಮಾಡಿ ಮಾಡಿದ್ದಾರೆ. ಬಹಳ ಅದ್ಭುತವಾಗಿ, ಬಹಳ ಒಂದು ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ.
ನಿಮ್ದು ಎಷ್ಟು ದಿನ ಶೂಟಿಂಗ್ ಇತ್ತು ನಿಮ್ದು?
ನಮ್ದು 2 ದಿನ ಇತ್ತು. 2 ದಿನ ಇಲ್ಲ, ಬ್ಯಾಂಗ್ಳೂರಲ್ಲೇ ಇದ್ದಿದ್ದು. ಬ್ಯಾಂಗ್ಳೂರ್ ಹೆಬ್ಬಾಳ ಹತ್ರ ಒಂದು ರಿಸಾರ್ಟ್ ತರ ಇದೆ, ಅಲ್ಲೇ ಶೂಟ್ ಮಾಡಿದ್ರು. ಬಹಳ ಚೆನ್ನಾಗಿ ಮಾಡಿದ್ರು ಅದು. ನಮ್ದು 2 ದಿನ ಮಾಡಿದ್ರೆ 2 ದಿನದಲ್ಲಿ ಏನ್ ಮಾಡಿದ್ರು ಅದು ಹಂಗೆ ಕರೆಕ್ಟಾಗಿ ಕ್ಯಾಚ್ ಮಾಡಿದ್ದಾರೆ. ಯಾವ್ದೋ ಒಂದು ಕಟ್ ಕಿಟ್ ಏನಿಲ್ಲ, ಬಹಳ ನೀಟಾಗಿ ಮಾಡಿದ್ದಾರೆ. ಅದೇ ತರ ಡೈರೆಕ್ಟ್ ಎಡಿಟಿಂಗ್ ಮಾಡಿರೋದು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಎಲ್ಲ ಚೆನ್ನಾಗಿ, ಮ್ಯೂಸಿಕ್ ಇಮಾನ್ ಮಾಡಿದ್ದಾರೆ, ಇಮಾನ್ ಅಂದ್ಬಿಟ್ಟು ಬಹಳ ಅದ್ಭುತವಾಗಿ ಮಾಡಿ. BGM ಎಲ್ಲ ಬಹಳ ಚೆನ್ನಾಗಿದೆ. BGMಗೋಸ್ಕರ ನೋಡ್ಬೇಕು. BGMಗಳೆಲ್ಲ ಬಂದು ಸ್ಕೋರ್ ಬಹಳ ಚೆನ್ನಾಗಿದೆ. ರೀ ರೆಕಾರ್ಡಿಂಗ್ ಮಾಡಿದಾರಲ್ಲ, ಬಹಳ ಚೆನ್ನಾಗಿದೆ. ಹಾಡುಗಳು ಹಂಗೆ 4 ಹಾಡುಗಳಿದೆ, 4 ಹಾಡುಗಳು ಕೇಳುವಂತ ಹಾಡುಗಳು ಬಹಳ ಸೂಪರ್ ಹಾಡುಗಳು. ಸೊ ಇಷ್ಟು ನಮ್ಮ ಪಾತ್ರ ಮಾತ್ರ ಅಷ್ಟೇ ಸ್ಟಾರ್ಟಿಂಗ್ ಅಲ್ಲಿ, ಅಂದ್ರೆ ತುಂಬಾ ಇಡೀ ಸಿನಿಮಾದಲ್ಲಿ ನಾವು ಇರೋಣ.
ಬಿಗಿನಿಂಗ್ ಇವ್ರು ಏನೋ ಹೋಗ್ತಾರಲ್ಲ, ಇಲ್ಲಿ ಬಂದ ತಕ್ಷಣ ನಮ್ದು ಫ್ಲಾಶ್ ಬ್ಯಾಕ್ ತರ ಅದು ಹೋಗ್ತಾರೆ. ಫ್ಲಾಶ್ ಬ್ಯಾಕ್ ಅಲ್ಲ, ಲೈವೇ ಅದು. ಅಲ್ಲಿಂದ ಬಂದ ತಕ್ಷಣ ನಮ್ದು ಡೈಲಾಗ್ ಆದ ತಕ್ಷಣ ಮಗ ಬಂದು ಹುಡ್ಕೊಂಡು ಬರ್ತಾನೆ. ಒಂದು ರಾತ್ರಿಯಲ್ಲಿ ನಡೆಯುವಂತ ಸ್ಟೋರಿ. ಸೊ ಸಂಜೆ ಇಲ್ಲಿ ಏನು ಮದುವೆ ಚಪ್ರದಿಂದ, ಚಪ್ರ ಅಂದ್ರೆ ಮನೆಯಲ್ಲೇ ಮದುವೆ ಚಪ್ರ ತರ ಮಾಡಿರ್ತೀವಿ. ಅಲ್ಲಿ ಮದುವೆ ಆಗುತ್ತೆ, ಮದುವೆಗೆ ಎಲ್ಲ ರೆಡಿ ಮಾಡಿ ಎಲ್ಲ ಮಾಡಿರ್ತೀವಿ. ಅಲ್ಲಿಂದ ನೈಟ್ ತಪ್ಪಿಸ್ಕೊಂಡು ಬಂದಿರ್ತಾರೆ. ಆ ರಾತ್ರಿಯಿಂದ ಬೆಳಿಗ್ಗೆ ಮಾರನೇ ದಿನವರೆಗೂ ಕತೆ. ಆ ಇಡೀ ರಾತ್ರಿಯಲ್ಲಿ ಏನ್ ನಡೀತದೆ ಅನ್ನೋದೇ ಕತೆ. ಸೊ ಹಾಗಾಗಿ ನಮ್ಮ ಪಾತ್ರ ಕೊಟ್ಟ ಪಾತ್ರ ಚೆನ್ನಾಗಿ ಒಳ್ಳೆ ಪಾತ್ರನೇ, ಸ್ವಲ್ಪ ಗುರುತಿಸುವಂತ ಪಾತ್ರ ಇದೆ. ಜನ ಅವ್ರು ಕೂಡ ನೋಡಿದವರೆಲ್ಲ ಕೂಡ ಹೇಳಿದ್ರು ಚೆನ್ನಾಗಿ ಮಾಡಿದೀರಾ ಅಂತಾನೆ ಒಂದು ಪ್ರಶಂಸೆ ಹೇಳಿದ್ರು, ಬಹಳ ಚೆನ್ನಾಗಿತ್ತು ಅಂದ್ಬಿಟ್ಟು. ಯಾಕಂದ್ರೆ ನಾವು ಎಷ್ಟೋ ವರ್ಷಗಳು ಸಿನಿಮಾಗಳು ಮಾಡಿದ್ವಿ, ಎಷ್ಟೋ ಸಿನಿಮಾಗಳು ಮಾಡಿದ್ವಿ, ಮಾಡಿದ್ರು ನಮ್ಗೆ ಅದರಲ್ಲಿ ಸಿನಿಮಾದಲ್ಲಿ ಇರಲ್ಲ ನಮ್ಮ ಕ್ಯಾರೆಕ್ಟರ್. ಏನೋ ಒಂದು ಅಲ್ಪ ಸ್ವಲ್ಪ ಕ್ಯಾರೆಕ್ಟರ್ ಇರುತ್ತೆ. ಇದು ಮಾಡೋದಕ್ಕೆ ಒಂದು ಸಾರ್ಥಕ ಆಯ್ತು, ಒಂದು ಚೆನ್ನಾಗಿತ್ತು.
ಫುಲ್ ಟೈಮ್ ಸಿನಿಮಾದಲ್ಲೇ ಇದು ಮಾಡ್ತಿದ್ದೀವಿ, ವರ್ಕ್ ಮಾಡ್ತಿದ್ದೀರಾ ಅನ್ಸುತ್ತೆ.
ಅದೇ ಫುಲ್ ಟೈಮ್ ಅಂದ್ರೆ ಏನಂದ್ರೆ ಈಗ ನಮ್ಗೆ ಅವಕಾಶಗಳು ಬರ್ಬೇಕಲ್ಲ, ಫುಲ್ ಟೈಮ್ ಬರಲ್ಲ ಈಗ. ಯಾಕಂದ್ರೆ ಇದ್ದಷ್ಟು ನಾವು ಯಾವ್ದು ಮಿಸ್ ಮಾಡಲ್ಲ, ಯಾವ್ದೇ ಕ್ಯಾರೆಕ್ಟರ್ ಸಿಕ್ದಾಗ್ಲೂ ನಾವು ಯಾವ್ದು ಮಿಸ್ ಮಾಡಲ್ಲ. cinema ಮಾಡ್ಬೇಕನ್ನೋ ಉದ್ದೇಶದಿಂದ ಬಂದಿದ್ವಿ. cinema ಒಂದು ಕೆಲವು ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿದ್ವಿ, ಅದು ಇದೆಲ್ಲ ಮಾಡಿದ್ವಿ, ಹಂಗೆ ಮಾಡ್ತಾ ಇದೀನಿ. ಬಟ್ ಅದೇ ಈಗ ಸುಮ್ಮನೆ ಏನೋ ಲೈಫ್ ಬೇರೆ ಬಿಸ್ನೆಸ್ ಹಂಗೆ ಮಾಡ್ತಾ ಇದ್ದೆ. ಬಟ್ ಸಿನಿಮಾನೇ ನಮ್ದು ಮೇನ್. ಏನೋ ಏನ್ ಸಿಕ್ಕಿದ್ರು ಬಿಡಲ್ಲ. ಈಗ ಶಾರ್ಟ್ ಫಿಲ್ಮ್ ಸಿಕ್ಕಿದ್ರು ಹೋಗಿ ಮಾಡ್ತೀನಿ, ಯಾಕಂದ್ರೆ ನಮ್ದು ಅದ್ರಲ್ಲೇ ಇರ್ತೀವ, ತೊಡಸ್ಕೊಂಡಿರ್ತೀವಲ್ಲ.
ಅದೇ ಖಂಡಿತ.
ಸೊ ಯಾವ್ದೇ ಕಾರಣಕ್ಕೂ ಅದನ್ನಲ್ಲ ನಾವ್ ಯಾವ್ದು ಈ cinema ಇದು ಶಾರ್ಟ್ ಫಿಲ್ಮ್, ಇದು ನಾಟಕ ಅಂತ ಯಾವ್ದು ನಾಟಕ ಕೂಡ ಕರೆದ್ರೆ ಹೋಗಿ ಮಾಡ್ತೀವಿ. ಹಾಗಾಗಿ ಯಾವ್ದು ಬಿಡಲ್ಲ, ಮಾಡ್ತಾ ಇರ್ತೀವಿ.
ಓಕೆ,
ಇನ್ನೂ ಅವಕಾಶಗಳು, ಒಳ್ಳೆ ಅವಕಾಶ ಬರ್ಬೋದು ಅಂತ ನಂಬಿಕೆ ಇದೆ.
ಖಂಡಿತ ಖಂಡಿತ ಒಳ್ಳೆ ಪಾತ್ರಗಳು ಸಿಗ್ಲಿ ನಿಮಗೆ ಇನ್ನು ಮುಂದೆ.
ಹೌದೌದು, ಖಂಡಿತವಾಗಿ ಖಂಡಿತ.
ಇನ್ನಷ್ಟು ಸಿನಿಮಾಗಳು ಮಾಡಿ. ಒಳ್ಳೇದಾಗ್ಲಿ.
ಈ ಒಂದು ಸಿನಿಮಾದಲ್ಲಿ ಅಭಿನಯ ಮಾಡುವಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ನಿರ್ದೇಶಕರು ಪುನೀತ್ ರಂಗಸ್ವಾಮಿ ಅವರಿಗೂ, ನಿರ್ಮಾಪಕರು ತರುಣ್ ಕಿಶೋರ್ ಸುಧೀರ್ ಅವರಿಗೂ ಮತ್ತು ಅಟ್ಲಾಂಟಾ ನಾಗೇಂದ್ರ ಅವರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
Okay, thank you.
ನಮಸ್ಕಾರ.
ಏನೋ ಮಾಡ್ಕೊಂಡೆ, ನೀನ್ ನಿಜವಾಗ್ಲೂ ಬರ್ತೀಯ ಅಲ್ವಾ?